ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನಿವತ್ತು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬೆಳಿಗ್ಗೆ ಬೇಗ ಎದ್ದು ಗೀ ರೈಸ್, ದಾಲ್, ಓಟುಪಳೆ ಎಲ್ಲ ಹೇಗೆ ಮಾಡಿದ್ದೀನಿ ನೋಡಿ. ಹೇಗೆ ಮಾಡೋದು ಅಂತ ನೋಡಿ ಬರುವ ಬನ್ನಿ. Good morning. ಬೆಳಗ್ಗೆ ಆಯಿತು. ಈಗ ಬೇಗ ಎದ್ದು ನಾನು ನೋಡಿ ಇಲ್ಲಿ ಬೆಳಗಿನ ತಿಂಡಿ ಓಟುಪಾಳೆಗೆ ಅಕ್ಕಿ ಹಾಕಿದ್ದೀನಿ. ಇದು ಬೆಳಗಿನ ತಿಂಡಿಗೆ ಆಯ್ತಲ್ವ. ಇದಕ್ಕೆ ನಿನ್ನೆ ಸಾರಿದೆ. ಇಲ್ಲಿ ನೋಡಿ, ಟಿಫಿನ್ ಬಾಕ್ಸ್ಗೆ ತಗೊಂಡೋಗ್ಲಿಕ್ಕೆ ಗೀ ರೈಸ್ ಮತ್ತು ದಾಲ್ ಮಾಡೋಣ ಅಂತ ಇದ್ದೀನಿ. ಬಾಸ್ಮತಿ ರೈಸನ್ನ ನೆನೆ ಹಾಕಿದ್ದೀನಿ. ಇದು ನೋಡಿ ದಾಲ್ ಮಾಡಲಿಕ್ಕೆ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ಹಾಕಿದ್ದೀನಿ. ಹೋಗೋಣ ಕಿಚನ್ ಹತ್ರ, ನಮ್ಮ ಡ್ಯೂಟಿ ಶುರುವಾಯಿತು. ಈಗ ಆದಮೇಲೆ ಅಲ್ವಾ ಮಧ್ಯಾಹ್ನ. ಮೊದಲು ಬೆಳಗಿನ ಓಟು ಪಾಳೆ ಅಥವಾ ಓಟು ದೋಸೆಗೆ ರುಬ್ಬಿ ಬರೋಣ. ಇದರಲ್ಲಿ 2 ಕಪ್ ಅಕ್ಕಿ ಇದೆ, 3/4 ಕಪ್ಪು ತೆಂಗಿನ ತುರಿ, ರುಚಿಗೆ ತಕ್ಕ ಉಪ್ಪು, 2 ಸ್ಪೂನು ನಿನ್ನೆ ರಾತ್ರಿ ಮಾಡಿದ ಅನ್ನ, ನೀರು. ಇದನ್ನು ನುಣ್ಣಗೆ ರುಬ್ಬಿ ಬರ್ತೀನಿ. ಆಮೇಲೆ ಗೀ ರೈಸ್ ದಾಲ್ ಮಾಡೋಣ ಅಲ್ವಾ. ಈಗ ಓಟು ಪಾಳಗೆ ರುಬ್ಬಿದ್ದಾಯಿತು ನೋಡಿ. ನೆಕ್ಸ್ಟ್ ಗೀ ರೈಸ್ ಮಾಡಲಿಕ್ಕೆ ಹೋಗೋಣ ಅಲ್ವಾ. ಇದನ್ನು ಹೀಗೆ ಮುಚ್ಚಿಟ್ಟು ಇನ್ನು ಗೀ ರೈಸ್ಗೆ ಹೋಗ್ತಾ ಇದ್ದೀನಿ. ಮೊದಲಿಗೆ ಗೀ ರೈಸ್ ಮಾಡೋಣ. ಇದಕ್ಕೆ ನಾನು 1.25 ಸ್ಪೂನು, ಚಿಕ್ಕ ಸ್ಪೂನಲ್ಲಿ 1.25 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಊಟಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ ಇದು. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಅಂದರೆ 1 ಗ್ಲಾಸ್ ಅಕ್ಕಿ ಅಷ್ಟೇ ನಾನು ತಗೊಂಡಿದ್ದು. ಒಂದು 4 ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ, ಒಣ ದ್ರಾಕ್ಷಿ. ಇವಾಗ ಇದನ್ನು ಎತ್ತಿಡಬೇಕು ಸೈಡಲ್ಲಿ. ಈಗ ಈರುಳ್ಳಿ ಫ್ರೈ ಮಾಡಿಡಬೇಕು. ಎಲ್ಲ ಚೂರು ಚೂರು ಹಾಕಿದ್ದೀನಿ ನಾನು 1 ಗ್ಲಾಸ್ ಅಕ್ಕಿಗೆ ನೋಡಿ. ಇದನ್ನು ರೆಡ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಬ್ರೌನ್ ಆಗಿದೆ. ಈರುಳ್ಳಿನ ಎತ್ತಿಡಬೇಕು ಪಕ್ಕದಲ್ಲಿ. ಇವಾಗ ಚೂರು ಚೂರು ಈ ಏನು ಪಲಾವ್ ಐಟಮ್ಸ್ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು.
ಈಗ ಚೂರು ಈರುಳ್ಳಿ, ಖಾರಕ್ಕೆ ಒಂದು 3 ಹಸಿಮೆಣಸಿನಕಾಯಿ. ಈಗ ಕಾಲು ಸ್ಪೂನ್ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ತುಂಬ ತುಪ್ಪ ತಗೊಳ್ಳಿಕ್ಕೆ ಹೋಗಿಲ್ಲ, ಒಂದು ಮಿನಿಮಮ್ ಅಷ್ಟೇ ತಗೊಂಡೆ. ಇವಾಗ ನೋಡಿ, ಇದಕ್ಕೆ ನಾನು ತೊಳೆದಿಟ್ಟ ಅಕ್ಕಿನ ಹಾಕ್ತಾಯಿದ್ದೀನಿ. ಒಂದು 1ರಿಂದ 2 ನಿಮಿಷ ಅಕ್ಕಿನ ಫ್ರೈ ಮಾಡ್ಕೊಳ್ಬೇಕು. ಈಗ ಉಪ್ಪು ಹಾಕ್ಕೊಳ್ಬೇಕು. ನಾನಿವಾಗ ಈ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೆ ನೋಡಿ, ಈ ಒಂದು ಗ್ಲಾಸಲ್ಲಿ. ಈಗ ಇದರಲ್ಲಿ 2.25 ಗ್ಲಾಸ್ ನೀರು ಹಾಕಿ ಕುದಿದ ಮೇಲೆ ಸಿಮ್ಮಲ್ಲಿಡ್ತೀನಿ. 2.25 ಇದು ಚೆನ್ನಾಗಿ ಕುದಿಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಿಮ್ಮಲ್ಲಿಟ್ಟು ಮುಚ್ಚಿಡಬೇಕು. ಆಗ ನಮ್ಮ ಗೀ ರೈಸ್ ರೆಡಿಯಾಗುತ್ತೆ. ಈಗ ಗೀ ರೈಸ್ ಕುದೀತಾ ಇದೆ. ಇನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಅಥವಾ ಸಿಮ್ಮಲ್ಲಿಟ್ಟು ಮುಚ್ಚಿಟ್ಬಿಡಬೇಕು. ಕೊನೆಯಲ್ಲಿ ನಾವು ಫ್ರೈ ಮಾಡಿದ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸೋಣ. ಓಕೆ, ಈಗ ದಾಲ್ಗೆ ರೆಡಿ ಮಾಡೋಣ. ಇಲ್ಲಿ ನಾನು ನೋಡಿ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ನೆನೆ ಹಾಕಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಆಯಿತು ನೆನೆ ಹಾಕಿ. ಇದಕ್ಕೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಒಂದು ಕಾಲು ಭಾಗ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ, ಅರಿಶಿನ. ಆಮೇಲೆ ನೀರು ಹಾಕ್ಬಿಟ್ಟು ಬೇಳೆ ಇದೆಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಕಡೆ ಗೀ ರೈಸ್, ಈ ಕಡೆ ಈಗ ಓಟುಪಳೆ ಮಾಡ್ತಾಯಿದ್ದೀನಿ, ಈ ಕಡೆ ಬೇಳೆ ಬೇಯಿಸ್ತಾ ಇದ್ದೀನಿ ದಾಲ್ಗೆ. 3 ಬರ್ನರಲ್ಲಿ 3 ಜನ ಕುದೀತಾ ಇದೆ. ಈ ಹೆಂಚು ಬಿಸಿಯಾಗಿದೆ. ನಾವು ಓಡು ಅಂತ ಹೇಳೋದು, ಕನ್ನಡದಲ್ಲಿ ಹೆಂಚು ಅಂತ. ಇದಕ್ಕೆ ಒಯ್ದು ಆಮೇಲೆ ಗಾಳಿ ಹೋಗದಾಗೆ ಮುಚ್ಚಿಡಬೇಕು.
ಎಲ್ಲ ಒಟ್ಟೊಟ್ಟೊಟ್ಟೊಟ್ಟಿಗೆ ಆಗುತ್ತೆ ನಮ್ಮ ಅಡುಗೆಗಳೆಲ್ಲ ಬೆಳಿಗ್ಗೆ. ಬಂದು ಮುಚ್ಚಳ ಬೇಕು ನೋಡಿ ಇದಕ್ಕೆ ಈ ಥರ. ಬೇಕಂದರೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ಕುಕ್ಕರ್ ಸರಿತಾ ಸರಿತಾ ಅಂತ ಕರಿತಾ ಇದೆ, ಓ ಓ ಓ ಅಂತಂದೆ. ಇನ್ನು ಸ್ವಲ್ಪ ಹೊತ್ತಿರು ಸ್ಟವ್ ಮೇಲೆ, ನಾನು ಬರ್ತೀನಿ ಅಂತಂದೆ. ಓ ಹಾಗೆ ನಮ್ಮ ಓಟು ಪಳ ಕೂಡ ರೆಡಿ ಆಯಿತು ನೋಡಿ. ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ. ನೋಡಿ, ಸೂಪರಾಗಿರುವ ಓಟು ಪಾಳೆ ರೆಡಿ. ಹಾಗೆ ನಮ್ಮ ಗೀ ರೈಸ್ ಕೂಡ ರೆಡಿಯಾಗಿದೆ. ಸ್ವಲ್ಪ ಅಲಂಕಾರ ಮಾಡೋಣ ಅಲ್ವ ಗೀ ರೈಸಿಗೆ. ರೆಡಿ ಆಯಿತು ನೋಡಿ, ಹೇಗಿದೆ ನಮ್ಮ ghee rice. Ghee rice ready. ನಮ್ಮ ಬೆಳಗಿನ ತಿಂಡಿ ಬ್ರೇಕ್ಫಾಸ್ಟ್, ಬೆಳಗಿನ ತಿಂಡಿ ಅಂತ ಹೇಳ್ಬೋದು, ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಓಟು ಪಾಳೆ ರೆಡಿ. ಇದಕ್ಕೆ ಮೀನು ಸಾರಿದೆ, ಅದರ ಜೊತೆ ಘಬ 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 ಅಂತ ತಿನ್ನಲ್ಲ, ಸ್ವಲ್ಪನೇ ತಿನ್ನೋದು ನಾನು. ಇನ್ನು ಗೀ ರೈಸ್ ದಾಲು ಮಧ್ಯಾಹ್ನಕ್ಕೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಲಂಚ್ ಬಾಕ್ಸದು ಗೀ ರೈಸ್ ಕೂಡ ರೆಡಿ. ಇನ್ನೊಂದು ದಾಲ್ ಮಾಡಿದರೆ ಒಂದು ಅರ್ಧ ಗಂಟೆ ಕೂತ್ಕೊಳ್ಬೇಕು ನನಗೆ. ಈಗ ದಾಲ್ ಐಟಮ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಸೂಪರಾಗಿ ಬೆಂದಿದೆ. ನಾನು ಉಪ್ಪು ಹಾಕಿರಲಿಲ್ಲ, ಉಪ್ಪಲ್ಲ ಉಪ್ಪು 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 ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದು ಒಗ್ಗರಣೆ ಕೊಟ್ಟರೆ ದಾಲು ರೆಡಿ. ಈ ಥರ ಬೇಯಬೇಕು ಚೆನ್ನಾಗಿ ದಾಲಿಗೆ. ಕೆಲವರು ಗಟ್ಟಿ ಮಾಡ್ತಾರೆ ದಾಲಿಗೆ, ನಮ್ಮ ಮನೇಲಿ ಯಾರಿಗೂ ಇಷ್ಟ ಅಲ್ಲ ಗಟ್ಟಿ ದಾಲು. ಇಷ್ಟಿರಬೇಕು ನೋಡಿ, ತೆಳುವಲ್ಲ, ಈ ಪಾಕದಲ್ಲಿ ಇರಬೇಕು ನಮ್ಮ ಮನೇಲಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಒಣಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಆಮೇಲೆ ಒಂದೆರಡು ಚಿಟಿಕೆ ಜೀರಿಗೆ, ಒಂಚೂರು ಇಂಗು. ಈಗ ನೋಡಿ ದಾಲ್ನ ಹಾಕೋಣಲ್ಲ. ಈ ಥರ ಎಲ್ಲ ಹಾಕುವಾಗ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ದಾಲ್ ರೆಡಿ. ನೋಡಿ ಇವಾಗ ಮಧ್ಯಾಹ್ನ ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಹಿಡಿದು ಮಧ್ಯಾಹ್ನ ಲಂಚ್ವರೆಗೆ ಎಲ್ಲನೂ ರೆಡಿ ಆಯಿತು. ಗೀ ರೈಸ್, ದಾಲ್, ಓಟು ಪಳೆ, ನಿನ್ನೆ ಮೀನು ಸಾರು, ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲರಿಗೂ ಟಾಟಾ ಬಾಬಾಯ್. ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. Tata tata, see you.